Bagalkote ಜಿಲ್ಲೆಯ ಬೀಳಗಿ ತಾಲ್ಲೂಕ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜನರು ದಿನನಿತ್ಯ ಆಸ್ಪತ್ರೆಯಲ್ಲಿ ವೈದ್ಯರು ಸಿಬಂದಿಗಳು ಟೈಮಗೆ ಸರಿಯಾಗಿ ಇರದ ಕಾರಣ ಜನರು ಬೇಸತ್ತು ಆಸ್ಪತ್ರೆ ಇದ್ದು ಇಲ್ಲದಂತಾಗಿದೆ. ಈ ಹಿಂದೆ ಸಂಘಟನೆಕಾರರು ಆಸ್ಪತ್ರೆಯ ವೈದ್ಯಾಧಿಕಾರಿಗಳ್ ಗಮನಕ್ಕೆ ತಂದರು ಕೂಡ ಏನು ಕ್ರಮ ಜರುಗಿಸಿಲ್ಲ. ಹಾಗಾದರೆ ಬೀಳಗಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಈ ಸ್ಥಿತಿಗೆ ಅಂತ್ಯ ಯಾವಾಗ ಯಕ್ಷ ಪ್ರಶ್ನೆಯಾಗಿ ಕಾಡುತ್ತಿದೆ. ಸಂಘಟಿತರು ಆಸ್ಪತ್ರೆ ಸಮಸ್ಯೆ ಕೇಳಿದರೆ ನಿಮಗೆ ಯಾರು ಆಸ್ಪತ್ರೆ ಒಳಗೆ ಬರುವದಕ್ಕೆ ಪರವಾನಿಗೆ ನೀಡಿದ್ದು ಯಾರು ಅಂತಾ ಹೇಳುತ್ತಾರೆ. ಸಂಘಟಿತರು ಈ ಆಸ್ಪತ್ರೆ ಸಾರ್ವಜನಿಕರ ಆಸ್ತಿ, ನಾವು ಕೇಳುವವರು ಎಂದು ಹೇಳಿದರು. ನಮಸ್ಕಾರ, ಇನ್ನಷ್ಟು ಸುದ್ದಿ ಕೇಳುವಿರಾ? ಹಾಗಾದರೆ ನಮ್ಮ ಸೂರ್ಯ ಎಕ್ಸಪ್ರೆಸ್ ಇಪ್ಪತ್ನಾಲ್ಕು ಇಂಟು ಏಳು ಕನ್ನಡ ನ್ಯೂಸ್ಗೆ ಸುದ್ದಿ ಹಾಕಿ. ನಮಸ್ಕಾರ, ನಮ್ಮ ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಸೊನ್ನೆ ಸೊನ್ನೆ ಐದು ಐದು ಸೊನ್ನೆ ನಾಲ್ಕು.
ಡಾಕ್ಟರ್ ಯಾರು ಇರಂಗಿಲ್ಲ ಅಲ್ರಿ? ಅದಕ್ಕೆ ಡಾಕ್ಟರ ಯಾರು ಇರಂಗಿಲ್ಲ ನೋಡ್ರಿ. ಭಾಳ ತನ್ರಿ ಬಂದು ನೀವು.
ಈಗ ಜಸ್ಟ್. ಏನನ್ನ ಸರಿಯಾಗಿ ಕೇಳಿಸ್ಲಿಲ್ಲ.
ಸರ್ ಬಂದಿಲ್ಲ ನೋಡ್ರಿ.
ಇಲ್ಲಿ ಒಂದು ಗಂಟೆಗೆ ಒಂದು ಗಂಟೆಗೆ ಬಿಟ್ರೆ ಮೂರು ಗಂಟೆಗೆ ಬರ್ತಾರೆ ರೀ ಊಟಕ್ಕೆ. ಸರಿಯಾಗಿ ಬಿಡೋದಿಲ್ಲ, ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ, ಏನು ಮಾಡೋದಿಲ್ಲ ರೀ ಡಾಕ್ಟರ್. ಏನು ಅವ್ರು ಒಂದು ಗಂಟೆ ಬಂದು ಒಂದು
ರೆಸ್ಪಾನ್ಸ್ ಅಂದ್ರೆ ಹೆಂಗ್ರಿ? ಏನು ಹೆಂಗೆ ರೆಸ್ಪಾನ್ಸ್ ಅಂದ್ರೆ ಏನು ಮಾಡೋದಿಲ್ಲ?
ಏನು ಸರ?
ರೆಸ್ಪಾನ್ಸ್ ಅಂದ್ರೆ ಹೆಂಗೆ ಮಾಡೋದಿಲ್ಲ? ನಿಮಗೆ ರೆಸ್ಪಾನ್ಸ್ ಏನು ಬೇಕಾಗಿತ್ತು?
ಅದು ಕರೆಕ್ಟ್ ಟೈಮಿಗೆ ಹೋಗ್ಬಿಡ್ತಾವೆ ರೀ ಡ್ಯೂಟಿಗೆ.
ಹಾಂ
ಕರೆಕ್ಟ್ ಬಿಡೋದಿಲ್ಲ ರೀ. ಮತ್ತು ಒಂದು ಗಂಟೆಗೆ ಹೋದ್ರೆ ಮೂರು ಗಂಟೆಗೆ ಬರ್ತಾರೆ. ಎರಡು ಗಂಟೆಗೆ ಐತ್ರಿ, ಮೂರು ಗಂಟೆಗೆ ಬರ್ತಾರೆ.
ಹಾಂ
ಎರಡು ತಾಸು ಟೈಮ್ ತೊಗೋತಾರೆ, ಎರಡು ತಾಸು ಟೈಮ್ ತೊಗೋತಾರೆ.
ಹಾಂ.
ಇನ್ಚಾರ್ಜ್ ಆದಂಥ ದಯಾನಂದ ಹನುಮಕ್ಕನವರು ಆಸ್ಪತ್ರೆಯಲ್ಲಿ ಸರ ಡ್ಯೂಟಿ ಮೇಲೆ ಯಾರಿದ್ದಾರೆ ಅಂತ ಕೇಳಿದ್ರು ನನಗೇನು ಗೊತ್ತಿಲ್ಲ ಅನ್ನೋ ಅಸಭ್ಯವಾದ ಉತ್ತರವನ್ನು ನೀಡ್ತಾರೆ. ಇಂಥ ಅಧಿಕಾರಿಗಳು ನಮ್ಮ ತಾಲೂಕಿಗೆ ಅವಶ್ಯಕತೆ ಇಲ್ಲ. ಇಂಥ ಅಧಿಕಾರಿಗಳನ್ನ ಕೂಡಲೇ ವಜಾ ಮಾಡಬೇಕು. ಮತ್ತು ಅದೇ ರೀತಿಯಾದಂಗೆ ಈಗ ಗರ್ಭಿಣಿ ಸ್ತ್ರೀಯರಿಗೆ ಹೆರಿಗೆಯಾದ ಕಸೂತಿಯಾದ ಸಂದರ್ಭದಲ್ಲಿ ಅವರಿಗೆ ಅತ್ಯುತ್ತಮವಾದ ಚಿಕಿತ್ಸೆ ಅವಶ್ಯಕತೆ ಇರ್ತೈತಿ. ಆದರೂ ಇವರು ಅದನ್ನು ಯಾವುದೂ ಕೇರ್ಲೆಸ್, ಎಲ್ಲ ರೀತಿಯಿಂದ ಕೇರ್ಲೆಸ್ ಮಾಡಿ ಅವ್ರಿಗೆ ಯಾವುದೇ ರೀತಿಯಾದಂಥ ಉತ್ತಮವಾದ ಚಿಕಿತ್ಸೆಯನ್ನು ನೀಡ್ತಾ ಇಲ್ಲ. ದಯವಿಟ್ಟು ಇದ್ರ ಮೇಲೆ ನೀವು ಕ್ರಮ ತಗೋಬೇಕು.
ಹಾಂ, ಹೇಳ.
ಮತ್ತು ಸವಿತಾ ಪಾಟೀಲ್ ಮೇಡಮ್ ಅವರು ಕೂಡ ನಾವು ಏನಾದರೂ ಒಳಗಡೆ ಏನು ಅವ್ಯವಸ್ಥೆ ಇದೆ ಅಂತ ನಮ್ಮ ಸಂಘಟನೆ ವತಿಯಿಂದ ಎಲ್ಲ ನೋಡ್ಕೊಂಡು ಬರೋದಕ್ಕೆ ಹೋದರೆ, ಏ ನೀವು ಯಾವ್ದಕ್ಕೆ ಬಂದಿರಿ, ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟರು? ತಾಲೂಕು ಆಸ್ಪತ್ರೆಗೆ ಹೋಗಲ್ನಕ್ಕೆ ನಮ್ಗೆ ಯಾರು ಪರ್ಮಿಷನ್ ಕೊಡಬೇಕಾಗಿಲ್ಲ ಮೇಡಮ್. ಯಾಕಂದರೆ ಅದು ಸಾರ್ವಜನಿಕರ ಆಸ್ತಿ, ಯಾರು ಬೇಕಾದವ್ರು ಹೋಗ್ಬೋದು ಬರ್ಬೋದು. ಅಲ್ಲಿ ಯಾವ ವ್ಯವಸ್ಥೆ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ನೀವು ಅದಕ್ಕೆ ಉತ್ತರ ಕೊಡಲೇಬೇಕು.